ಮನುಸ್ಮೃತಿ ಆಧಾರವಾಗಿ ಕಟ್ಟಿದ್ದಂಥ ಜಾತಿ, ಜಾತಿಯೇ ನ್ಯಾಯ, ಜಾತಿಯೇ ಕಾನೂನು, ಜಾತಿಯೇ ಸಂವಿಧಾನ ಆಗಿ ಬೆಳೆದಂಥ ದೇಶ ನಮ್ಮದು. ಬ್ರಾಹ್ಮಣರಲ್ಲದವರು, ಬ್ರಾಹ್ಮಣರಲ್ಲದ ಮಹಿಳೆಯರು ಮತ್ತು ಬ್ರಾಹ್ಮಣರಲ್ಲದ ದಲಿತರು, ಅತಿಶೂದ್ರರು ಎಲ್ಲರೂ ಕೂಡ ಬ್ರಾಹ್ಮಣರ ಸೇವೆಯನ್ನು ಮಾಡಬೇಕು. ಕುಂಭಮೇಳದಲ್ಲಿರುವಂಥ 4 ಜನ ತಲೆಕೆಟ್ಟ ಸನ್ಯಾಸಿಗಳು ಆಡ್ತಿರೋ ಮಾತು ಅಂತ ಅಂದ್ಬಿಟ್ಟು ತಳ್ಳಾಕ್ಬೇಡಿ. ಯಾವ ರೀತಿ RSSನ ಸರಸಂಘ ಚಾಲಕ ಮಾತಾಡ್ತಾರೋ, ನಮ್ಮ ಕರ್ನಾಟಕದ ಹೈಕೋರ್ಟಿನ ಹಾಲಿ ನ್ಯಾಯಾಧೀಶರಾಗಿರುವಂತಹ ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತ್ ಅವರು ತಾರಕಾರಾಮ್ ಮೆಮೋರಿಯಲ್ ಲೆಕ್ಚರಲ್ಲಿ ಸಿಟ್ಟಿಂಗ್ ಜಡ್ಜು, high court judge ಹೋಗಿ ಮಾತಾಡ್ತಾ, ನಮ್ಮ ದೇಶದ ಕಾನೂನುಗಳಿಗೆ, ನಮ್ಮ ದೇಶದ ಕಾನೂನಿನ ಪ್ರಕಾರ ಎಲ್ಲ ಕಾನೂನುಗಳ ತಾಯಿ ಸಂವಿಧಾನ. 300 ರಾಮಾಯಣ ಅಂತ ಅಂದ್ಬಿಟ್ಟು ರಾಮಾನುಜಂ ಬರೆದ್ರು. ಆದರೆ ಆ 300 ರಾಮಾಯಣಗಳನ್ನೆಲ್ಲ ರದ್ದು ಮಾಡಿ ಡೆಲ್ಲಿ ಯೂನಿವರ್ಸಿಟಿನಲ್ಲಿ ಇವ್ರು ಮುಂದಿಡ್ತಿರೋದು ಸಂಘಿ ರಾಮಾಯಣ, ಅದು ವಾಲ್ಮೀಕಿ ರಾಮಾಯಣನೂ ಅಲ್ಲ. CAA ಜಾರಿಗೆ ತಂದಿದ್ಯಾರು? ನರೇಂದ್ರ ಮೋದಿ. ನರೇಂದ್ರ ಮೋದಿ ಅವರ ಸರ್ಕಾರ, BJP ಪಕ್ಷ. ಮತ್ತೆ ಇದು ಯಾರೋ 4 ಜನ ಸಂತರ ಆಡ್ತಿರೋ ಮಾತಲ್ಲ. ಮನುಸ್ಮೃತಿಯನ್ನ ಯಾತಕ್ಕೆ ಪದೇ ಪದೇ ತರ್ತಿದ್ದಾರೆ? 400 ಸೀಟುಗಳು ಬಂದಿದ್ದಿದ್ರೆ ಇವರು ಯಾವತ್ತೂ ಕೂಡ ಸಂವಿಧಾನ ಸಮ್ಮಾನ ಅಭಿಯಾನ ಮಾಡ್ತಿರ್ಲಿಲ್ಲ. ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ 480ನೇ ಕಂತಿಗೆ ನಿಮಗೆ ಸ್ವಾಗತ. ಭಾರತದ ಸಂವಿಧಾನ 75ನೇ ವರ್ಷವನ್ನು ಮುಗಿಸಿ 76ನೇ ವರ್ಷವನ್ನು ಯಶಸ್ವಿಯಾಗಿ ಆಚರಿಸ್ಕೊಳ್ತಿರುವಂಥ ಈ ಹೊತ್ತಿನಲ್ಲಿ ಸಂವಿಧಾನದ ಆಶಯಗಳಾದಂಥ ಸಮಾನತೆ, ಸರ್ವಧರ್ಮ ಸಮಭಾವ, ಸರ್ವರಿಗೂ ಸಮಪಾಲು ಈ ಆಶಯಗಳಿಗೆ ತದ್ವಿರುದ್ಧವಾದಂಥ ಮೌಲ್ಯಗಳನ್ನು ಹೊಂದಿರುವಂತಹ ಸಂಘ ಪರಿವಾರ ಹಿಂದೂ ರಾಷ್ಟ್ರದ ಸಂವಿಧಾನಕ್ಕೆ ತಯಾರಿಯನ್ನು ಮಾಡಿಕೊಳ್ತಿರುವುದು ಪದೇ ಪದೇ ಪ್ರಕಟಣೆಗಳಲ್ಲಿ ಕಂಡುಬರ್ತಾ ಇದೆ. ಇನ್ಫ್ಯಾಕ್ಟ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಈ ಚುನಾವಣೆಗಳಲ್ಲಿ BJPಗೆ 400 ಸೀಟುಗಳೇನಾದರೂ ಬಂದಿದ್ದಿದ್ರೆ ಅವರು ಘೋಷಣೆಯನ್ನೇ ಮಾಡಿದರು, ಈ ದೇಶವನ್ನು ಹಿಂದೂ ರಾಷ್ಟ್ರ ಮಾಡ್ತೀವಿ, ಸಂವಿಧಾನವನ್ನು ರದ್ದು ಮಾಡ್ತೀವಿ ಅಂತೇಳಿ. ಯಾವಾಗ ಅಷ್ಟು ಸೀಟುಗಳು ಬರ್ದಿರೋ ಮೊದಲಿಗಿಂತಲೂ ಕಡಿಮೆ ಆಯಿತು. ವಿಶೇಷವಾಗಿ ಈ ಸಂವಿಧಾನ ರದ್ದಾದರೆ ಏನು ಸಾಮಾಜಿಕ ನ್ಯಾಯದ ಭಾಗವಾಗಿ ಈ ದೇಶದ ಶೂದ್ರರಿಗೆ, OBCಗಳಿಗೆ, ದಲಿತರಿಗೆ ವಿಶೇಷವಾಗಿ ಸಾಂವಿಧಾನಿಕ ರಕ್ಷಣೆ ಇತ್ತು, ಅದೆಲ್ಲವೂ ಕಿತ್ತು ಹೋಗುತ್ತೆ ಎನ್ನುವ ಆತಂಕದಿಂದಾಗಿ ಯಾವಾಗ ಅವರುಗಳು BJPಯ ಓಟ್ ಹಾಕುವುದನ್ನು ಹಿಂದೆ ಸರಿದ್ರು, ಅಲ್ಲಿಂದ ಆಚೆಗೆ ಪಾಠವನ್ನು ಕಲಿತು, ಇಲ್ಲ ನಿಜವಾದಂಥ ಸಂವಿಧಾನದ ಅನುಯಾಯಿಗಳು ನಾವೇ, ಅಂಬೇಡ್ಕರ್ ಅನುಯಾಯಿಗಳು ನಾವೇ, ಸಂವಿಧಾನಕ್ಕೆ ಅಂಬೇಡ್ಕರ್ಗೆ ದ್ರೋಹ ಬಗೆದಿದ್ದು ಕಾಂಗ್ರೆಸ್ನವರು ಅಂತೇಳಿ ದೇಶಾದ್ಯಂತ ಪ್ರಚಾರ ಮಾಡ್ತಿದ್ದಾರೆ. ಕರ್ನಾಟಕದಲ್ಲೂ ಕೂಡ ಸಂವಿಧಾನ ಸಮ್ಮಾನ ಅಭಿಯಾನ ಅಂತ ಶುರು ಮಾಡ್ತಿದ್ದಾರೆ. ಅದರ ಬಗ್ಗೆ ನಾವು ಒಂದು ಸರಣಿಯನ್ನೇ ಮಾಡಿದ್ವಿ, ತಮಗವೆಲ್ಲ ಜ್ಞಾಪಕ ಇರುತ್ತೆ. ಇದರಿಂದಾಗಿ ಅವರೇನೋ ಬದಲಾಗ್ಬಿಟ್ರು, ಸಂವಿಧಾನವನ್ನು ಪಾಲಿಸ್ತಿದ್ದಾರೆ ಅಂತ ಅಂದ್ಬಿಟ್ಟು ಏನಾದರೂ ಅರ್ಥ ಮಾಡ್ಕೊಂಡ್ರೆ ಎಂಥ ಹಸಿ ಹಸಿ ಸುಳ್ಳುಗಳನ್ನು ಹೇಳ್ತಾರೆ ಅವರು ಅನ್ನೋದನ್ನು ತಾವೇ ಸಾಬೀತು ಮಾಡ್ಕೊಳ್ತಿದ್ದಾರೆ. ಉದಾಹರಣೆಗೆ ಜನವರಿ 26ನೇ ತಾರೀಕು ಸಂವಿಧಾನ ರಚನೆಯಾಗಿ ಸಂವಿಧಾನವನ್ನು ಜಾರಿ ಮಾಡಿ 75ನೇ ವರ್ಷ ತುಂಬಿರೋ ಹೊತ್ತಿನಲ್ಲಿ ದೇಶ ಸಂಭ್ರಮಿಸ್ತಿರ್ಬೇಕಾದ್ರೆ ಉತ್ತರ ಪ್ರದೇಶದಲ್ಲಿ ಕುಂಭಮೇಳ ನಡೆಯುತ್ತಿರುವ ಜಾಗದಿಂದ ಹಿಂದೂ ಸಂಘಿಗಳು ಹಿಂದೂ ರಾಷ್ಟ್ರಕ್ಕೆ ಒಂದು ಸಂವಿಧಾನ ಸಿದ್ಧವಾಗಿದೆ, ಫೆಬ್ರವರಿ 3ನೇ ತಾರೀಕು ವಸಂತ ಪಂಚಮಿಯ ದಿನದಂದು ಈ ಸಂವಿಧಾನವನ್ನು ದೇಶಕ್ಕೆ ಬಿಡುಗಡೆ ಮಾಡಲಾಗುವುದು ಅಂತಲೂ ಘೋಷಣೆ ಮಾಡಿದ್ದಾರೆ. ಈಗ ಈ ಸಂಘ ಈ ಸಂವಿಧಾನದ ಅನುಯಾಯಿಗಳಾಗಿದ್ದರೆ ಮತ್ತೊಂದು ಸಂವಿಧಾನ ಅಗತ್ಯ ಏನು ಬೀಳುತ್ತೆ? ಮತ್ತು ಆ ಸಂವಿಧಾನದ ಬಗ್ಗೆ ಮಾತಾಡ್ತಿರೋರು ಇವರಾರೋ ತಲೆ ಕೆಟ್ಟೋರು, ಕಿಡಿಗೇಡಿಗಳು ಅಂತನ್ಬಿಟ್ಟು ಅದನ್ನು ಕಡೆಗಣಿಸ್ಬೋದಾ?
ಪತ್ರಿಕೆಗಳಲ್ಲಿ ಆ ಸುದ್ದಿ ಬಂದಿರಬೇಕಾದ್ರೆ ವಿನಾಕಾರಣ ಅದನ್ನು ಸುದ್ದಿ ಮಾಡ್ತಾರೆ, ಯಾರೋ ಬರೀ ಅದನ್ನು ಪ್ರಚಾರಕ್ಕೆ ಮಾಡ್ತಾರೆ ಅಂತ ಅಂದ್ಬಿಟ್ಟು ಅದನ್ನು ಕಡೆಗಣಿಸ್ಬೇಕಾ? ಯಾಕಂತಂದ್ರೆ ಈ ಥರದ ಅಭಿಪ್ರಾಯಗಳನ್ನು ಬೇರೆ ಬೇರೆಯವರ ಬಾಯಿನಲ್ಲಿ ಸಮಾಜದಲ್ಲಿ ಪರಿಚಯಿಸ್ತಾ ನಿಧಾನಕ್ಕೆ ಅದನ್ನು ಗಂಭೀರ ಚರ್ಚೆಯ ವಸ್ತುವನ್ನಾಗಿ ಮಾಡಿ ಅದರ ಸುತ್ತ ಒಂದು ಸಮ್ಮತಿಯನ್ನು ರೂಢಿ ಮಾಡಿ ಅದನ್ನೇ ಒಂದು ಕಾನೂನನ್ನಾಗಿ ಮಾಡುವುದು ನಾವು ಬೇರೆ ಬೇರೆ ಪ್ರಕರಣಗಳಲ್ಲಿ ಗಮನಿಸ್ತಾನೆ ಬಂದಿದ್ದೀವಿ. ಹೀಗಾಗಿ ಇದು ಕೇವಲ ಕಿಡಿಗೇಡಿಗಳಾಡಿರೋ ಮಾತ. ಉದಾಹರಣೆಗೆ ಆ ಸಂವಿಧಾನದ ಸಾರ ಏನಿರ್ತದೆ, ದೊಡ್ಡ ದೊಡ್ಡ ಸ್ವಾಮೀಜಿಗಳು ಮಠಗಳೆಲ್ಲರೂ ಸೇರ್ಕೊಂಡು ಮಾಡಿದ್ದು ಅಂತ ಅವ್ರು ಹೇಳ್ತಿದ್ದಾರೆ. ಅದಕ್ಕೆ ಮೂರು ಆಧಾರ ಸ್ತಂಭಗಳು ಅವ್ರು ಹೇಳ್ತಿರೋ ಪ್ರಕಾರ, ಒಂದು ಮನುಸ್ಮೃತಿ, ಎರಡನೇದು ಚಾಣಕ್ಯನ ಅರ್ಥಶಾಸ್ತ್ರ ಮತ್ತು ರಾಮರಾಜ್ಯದ ಪರಿಕಲ್ಪನೆ. ಈ ಮೂರೂ ಕೂಡ ಕೇವಲ ಕಿಡಿಗೇಡಿಗಳಾಡ್ತಿರೋ ಮಾತಲ್ಲ, ಇದನ್ನ ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು. ಯಾಕಂತಂದ್ರೆ ಜನವರಿ 26ಕ್ಕೆ ಈ ದೇಶ ಸಜ್ಜಾಗುವ ಹೊತ್ತಿನಲ್ಲೇ ಈ ದೇಶದ ಪ್ರಧಾನ ಪಕ್ಷವಾಗಿರುವ, ಕೇಂದ್ರದಲ್ಲಿ ಆಡಳಿತಾರೂಢ ಪಕ್ಷವಾಗಿರುವ ಬಿಜೆಪಿಯ ಮಾತೃ ಸಂಸ್ಥೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರಸಂಘ ಚಾಲಕ ಮಹಾನ್ ನಾಯಕ ಮೋಹನ್ ಭಾಗವತ್ ಅವರು ಜನವರಿ 22ನೇ ತಾರೀಕು ಒಂದು ಹೇಳಿಕೆಯನ್ನು ಕೊಟ್ಟು, ನಮ್ಮ ದೇಶಕ್ಕೆ ನಿಜವಾದ ಸ್ವಾತಂತ್ರ್ಯ ಸಿಕ್ಕಿದ್ದು 1947ರ ಆಗಸ್ಟ್ 15ಕ್ಕಲ್ಲ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು 2024ರ ಜನವರಿ 22ನೇ ತಾರೀಕು. ಏನಾಯಿತು 2024ರ ಜನವರಿ 22ನೇ ತಾರೀಕು? ಬಾಬ್ರಿ ಮಸೀದಿಯನ್ನು ಅಸಂವಿಧಾನಿಕವಾಗಿ ಕೆಡವಿ ಅಲ್ಲಿ ರಾಮ ಮಂದಿರವನ್ನು ನಿರ್ಮಾಣ ಮಾಡುವ ಪ್ರಯತ್ನದಲ್ಲಿ ಅರೆಬರೆ ಕಟ್ಟಿದ್ದಂಥ ರಾಮ ಮಂದಿರದ ಒಳಗಡೆ ಚುನಾವಣೆಯ ದೃಷ್ಟಿಯಿಂದ ಒಂದು ರಾಮಲಲ್ಲಾನ ಮೂರ್ತಿಯನ್ನು ಸ್ಥಾಪನೆ ಮಾಡಿದ್ರು. ರಾಮಾಗಯ, ರಾಮ ಮತ್ತೆ ತನ್ನ ಹುಟ್ಟು ಸ್ಥಾನಕ್ಕೆ ಬಂದ ಅಂತೇಳಿ ಅದನ್ನ ಈ ದೇಶದ ನಿಜವಾದ ಸಂವಿಧಾನ ಪಡೆದಂಥ ದಿನ, ನಿಜವಾದ ಸ್ವಾತಂತ್ರ್ಯದ ದಿನ ಅಂತೇಳಿ ಈ ದೇಶದ ಆಡಳಿತಾರೂಢ ಪಕ್ಷದ ಮಾತೃ ಸಂಸ್ಥೆಯ ಪ್ರಧಾನ ನಾಯಕ ಆಡ್ತಿರುವಂಥ ಮಾತು. ಅಷ್ಟು ಮಾತ್ರ ಅಲ್ಲಿರ ಅದೇ ಮಹಾಶಯರೇ, ನಮ್ಮ ಸಂವಿಧಾನದಲ್ಲಿ ಭಾರತೀಯತೆ ಇಲ್ಲ, ನಮ್ಮ ಸಂವಿಧಾನದಲ್ಲಿ ವಿಶೇಷವಾಗಿ ಮನುಸ್ಮೃತಿಯಂತಹ ಅಂಶಗಳಿಲ್ಲ, ಹೀಗಾಗಿ ನಿಜವಾದ ಸ್ವಾತಂತ್ರ್ಯ ರಾಮ ಮಂದಿರ ರಾಮ ಲಲ್ಲಾನ ಸ್ಥಾಪನೆಯ ಮೂಲಕ ಬಂತು, ಹಾಗೂ ನಿಜವಾದಂಥ ಸಂವಿಧಾನ ನಮ್ಮದು ಮನುಸ್ಮೃತಿಯ ಸಂವಿಧಾನ ಅಂತ ಆಡಳಿತಾರೂಢ ಪಕ್ಷದ ಮಾತೃ ಸಂಸ್ಥೆಯ ಮಹಾನಾಯಕ ಮಾತಾಡ್ತಾರೆ. ಯಾರೋ ತಲೆ ಕೆಟ್ಟಂತ ನಾಲ್ಕೈದು ಸನ್ಯಾಸಿಗಳಾಡ್ತಿರೋ ಮಾತುಗಳಲ್ಲ. ಯಾಕಂದ್ರೆ ಈ ಮಾತುಗಳನ್ನೇ ಆ ಸನ್ಯಾಸಿಗಳು ರಾಮರಾಜ್ಯ, ಚಾಣಕ್ಯನ ಅರ್ಥಶಾಸ್ತ್ರ ಮತ್ತು ಮನುಸ್ಮೃತಿಯನ್ನು ಆಧರಿಸಿದಂಥ ಸಂವಿಧಾನವನ್ನ ರಚಿಸ್ತೀವಿ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಜನವರಿ 26ನೇ ತಾರೀಕು ದೇಶಾದ್ಯಂತ ಇದೇ ಸಂಘಿಗಳು ಎಲ್ಲ ಕಡೆ, ಒಂದು ಕಡೆ ಅನಿವಾರ್ಯವಾಗಿ ಭಾರತದ ಧ್ವಜ, ಮತ್ತೊಂದು ಕಡೆ ಭಗವದ್ ಧ್ವಜ ಇಟ್ಕೊಂಡು ಎಲ್ಲ ಕಡೆ ಓಡಾಡ್ಕೊಂಡು ಬಂದಿದ್ದಾರೆ, ಘೋಷಣೆಗಳನ್ನು ಕೂಗಿದ್ದಾರೆ. ಈಗಾಗಲೇ ನಾವು ಸಾಕಷ್ಟು ಸತಿ ಚರ್ಚೆ ಮಾಡಿರುವ ಹಾಗೆ ಈ ದೇಶದ ಸಂವಿಧಾನವನ್ನ ಸಂಘ ಪರಿವಾರ ಯಾವತ್ತೂ ಒಪ್ಕೊಂಡಿಲ್ಲ. ಯಾಕಂದ್ರೆ ಇದರಲ್ಲಿ ಭಾರತೀಯತೆ ಇಲ್ಲ, ಅರ್ಥಾತ್ ಬ್ರಾಹ್ಮಣೀಯ ಮೌಲ್ಯಗಳಿಲ್ಲ, ಅರ್ಥಾತ್ ಮನುಸ್ಮೃತಿ ಇಲ್ಲ ಅನ್ನೋದೇ ಅವರ ಪ್ರಧಾನವಾದಂಥ ಆಕ್ಷೇಪಣೆ ಆಗಿದೆ. ಹೀಗಾಗಿ ಯಾರೂ ಕೂಡ 2025ಕ್ಕೆ ಘೋಷಣೆ ಮಾಡ್ತಾರ, 2047ಕ್ಕೆ ಘೋಷಣೆ ಮಾಡ್ತಾರ, ಅದು ಎರಡನೇ ವಿಷಯ. ಆದರೆ ಸಂತರ ಸಮ್ಮೇಳನದಲ್ಲಿ, ರಾಜಕೀಯ ಸಭೆಗಳಲ್ಲಿ, ಸದನದ ಒಳಗೆ ಹಲವಾರು ಸದನದ ಒಳಗಿರುವಂತಹ ರಾಜಕೀಯ ಪಕ್ಷದ ನಾಯಕರುಗಳು ತುಂಬ ಸ್ಪಷ್ಟವಾಗಿ ಹಿಂದೂ ರಾಷ್ಟ್ರ ಸ್ಥಾಪನೆ ಆಗಬೇಕು ಮನುಸ್ಮೃತಿ ಅಂತ ಘೋಷಣೆ ಮಾಡ್ತಿರೋರು. ಅದನ್ನ ಒಂದು ಸರ್ವಮಾನ್ಯವಾದಂಥ ಅಧಿಕೃತವಾದಂಥ ಒಂದು ವಿಷಯವಾಗಿ ಸಮಾಜದಲ್ಲಿ ಮಂಡಿಸ್ತಿದ್ದಾರೆ. ಹೀಗಾಗಿ ಇದನ್ನ ಕೇವಲವಾಗಿ ಪರಿಗಣಿಸ್ತೀರಾ, ಇದನ್ನ ವಿರೋಧಿಸುವಂತಹ ಈ ರೀತಿ ಈ ದೇಶದ ಸ್ವಾತಂತ್ರ್ಯ ಹೋರಾಟದ ಭಾಗವಾಗಿ ಕಟ್ಟಿದಂಥ ಸಂವಿಧಾನವನ್ನ ನಾಶ ಮಾಡುವಂತಹ ಈ ದ್ರೋಹ ಕೃತ್ಯದ ವಿರುದ್ಧ ಧ್ವನಿ ಎತ್ತುವ ಅಗತ್ಯ ಇದೆ. ಯಾಕಂದ್ರೆ ಅವ್ರು ಹೇಳ್ತಿರೋದೇನು, ಮನುಸ್ಮೃತಿಯ ಆಧಾರವಾಗಿರುತ್ತೆ, ಚಾಣಕ್ಯನ ಅರ್ಥಶಾಸ್ತ್ರ ಆಧಾರವಾಗಿರುತ್ತೆ ಮತ್ತು ರಾಮರಾಜ್ಯ ಆಧಾರವಾಗಿರುತ್ತೆ. ಯಾವ ಚಾಣಕ್ಯನ ಅರ್ಥಶಾಸ್ತ್ರದ ಬಗ್ಗೆ ಮಾತಾಡ್ತಾರೆ? ಚಾಣಕ್ಯನ ಅರ್ಥಶಾಸ್ತ್ರ ಅಂದ್ರೆ ನಿರ್ಮಲಕ್ಕನ ಅರ್ಥಶಾಸ್ತ್ರವೇ. ಈರುಳ್ಳಿ ಬೆಲೆ ಜಾಸ್ತಿ ಆಯ್ತಾ, ಈರುಳ್ಳಿ ತಿನ್ನೋದು ಬಿಟ್ಬಿಡಿ. ಫ್ರಾನ್ಸ್ನಲ್ಲಿ ಹಾಹಾಕಾರ ಶುರುವಾದಾಗ ರೈತರೆಲ್ಲರೂ ಕೂಡ ಆಹಾರ ಇಲ್ಲ, ಅಲ್ಲಿ ಬ್ರೆಡ್ ತಿಂತಾರೆ, ಬ್ರೆಡ್ ಇಲ್ಲ ನಮಗೆ ಅಂತ ಹೋದಾಗ ಆ ಫ್ರಾನ್ಸಿನ ರಾಣಿ ಬ್ರೆಡ್ ಇಲ್ಲ ಅಂದ್ರೆ ಕೇಕ್ ತಿನ್ರಿ ಅಂತ ಅಂದ್ಬಿಟ್ಟು ಹೇಳಿದ್ರಂತೆ. ಅಂದ್ರೆ ಇಷ್ಟು ಸಾಮಾನ್ಯ ಜನರ ಆರ್ಥಿಕತೆಯ ಬಗ್ಗೆ ಕೇವಲವಾದಂಥ ದೃಷ್ಟಿಕೋನ ಇರುವಂತಹ ಭಿಕ್ಷುಕರು ಭಿಕ್ಷೆ ಎತ್ತುವ ಹಣದ ಮೇಲೂ GSTಯನ್ನು ಸುಲಿಯುವ, ಕಾರ್ಪೊರೇಟ್ಗಳು ಕೋಟ್ಯಾಂತರ ರೂಪಾಯಿ ಲಾಭ ಮಾಡ್ತಿದ್ರೆ ಅವ್ರಿಗೆ ಬಿಟ್ಟುಕೊಡುವ ತೆರಿಗೆಯನ್ನ ಅರ್ಥನೀತಿ ಏನಿದೆ ಆ ಅರ್ಥನೀತಿಯನ್ನ ಇವರು ಚಾಣಕ್ಯ ಅರ್ಥನೀತಿ ಅಂತ ಹೇಳ್ತಾರೆ. ಮನುಸ್ಮೃತಿಯ ಸಾರಾಂಶ ಏನು? ಇದ್ರ ಬಗ್ಗೆ ಸಾಕಷ್ಟು ನಾವು ಮಾತಾಡಿದ್ದೀವಿ. ಮನುಸ್ಮೃತಿ ನಮ್ಮ ದೇಶದ ಸಂವಿಧಾನದ ಪ್ರಧಾನ ಮೌಲ್ಯವಾದಂಥ ಎಲ್ಲರೂ ಸಮಾನರು, ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅನ್ನೋ ಮೌಲ್ಯಕ್ಕೆ ತದ್ವಿರುದ್ಧವಾದದ್ದು. ಇನ್ಫ್ಯಾಕ್ಟ್ ನಮ್ಮ ದೇಶ ಕಳೆದ 2-3 ಸಾವಿರ ವರ್ಷಗಳ ಕಾಲ ನಮ್ಮ ಸಾಮಾಜಿಕ ನಿಯಮಗಳು ಎಲ್ಲವೂ ಇದ್ದದ್ದೇ ಮನುಸ್ಮೃತಿಯನ್ನು ಆಧಾರವಾಗಿ. ಮನುಸ್ಮೃತಿಯ ಆಧಾರವಾಗಿ ಕಟ್ಟಿದ್ದಂಥ ಜಾತಿ, ಜಾತಿಯೇ ನ್ಯಾಯ, ಜಾತಿಯೇ ಕಾನೂನು, ಜಾತಿಯೇ ಸಂವಿಧಾನ ಆಗಿ ಬೆಳೆದಂಥ ದೇಶ ನಮ್ಮದು. ಅದರ ಪ್ರಕಾರ, ಮನುಸ್ಮೃತಿಯ ಪ್ರಕಾರ ಈ ದೇಶದಲ್ಲಿ ಭೂಸುರರು ಅಂದರೆ ಪ್ರಧಾನವಾಗಿ ಬ್ರಾಹ್ಮಣರು, ಮೇಲ್ಜಾತಿನವರು ಈ ಎಲ್ಲ ಬಗೆಯ ಹಕ್ಕುಗಳಿಗೆ ಅರ್ಹರು ಮತ್ತು ಬ್ರಾಹ್ಮಣರಲ್ಲದವರು, ಬ್ರಾಹ್ಮಣರಲ್ಲದ ಮಹಿಳೆಯರು ಮತ್ತು ಬ್ರಾಹ್ಮಣರಲ್ಲದ ದಲಿತರು, ಅತಿಶೂದ್ರರು ಎಲ್ಲರೂ ಕೂಡ ಬ್ರಾಹ್ಮಣರ ಸೇವೆಯನ್ನು ಮಾಡಬೇಕು. ಅಷ್ಟು ಮಾತ್ರ ಅಲ್ಲ, ಇದ್ರ ಜೊತೆಗೆ ಅವ್ರು ಹೇಳ್ತಿರೋದೇನಪ್ಪ ಅಂದರೆ ಮನುಸ್ಮೃತಿ ಎನ್ನುವಂಥದ್ದು ಸಾಮಾಜಿಕ ವ್ಯವಹಾರದ ನಿಯಮಗಳನ್ನು ಮತ್ತು ದಂಡ ಸಂಹಿತೆಯನ್ನು ಕೊಡುತ್ತೆ. ಎಂಥ ದಂಡ ಸಂಹಿತೆ? ಯಾರಿದನ್ನು ಹೇಳ್ತಿದ್ದಾರೆ? ನಿಮಗೆ ಆಶ್ಚರ್ಯ ಆಗ್ಬೋದು. ಮತ್ತೆ ಇದು ಯಾರೋ ಕುಂಭಮೇಳದಲ್ಲಿರುವಂಥ 4 ಜನ ತಲೆಕೆಟ್ಟ ಸನ್ಯಾಸಿಗಳು ಆಡ್ತಿರೋ ಮಾತು ಅಂತ ಅಂದ್ಬಿಟ್ಟು ತಳ್ಳಾಕ್ಬಿಡಿ. ಯಾವ ರೀತಿ RSSನ ಸರಸಂಘ ಚಾಲಕ ಮಾತಾಡ್ತಾರೋ, ನಮ್ಮ ಕರ್ನಾಟಕದ ಹೈಕೋರ್ಟಿನ ಹಾಲಿ ನ್ಯಾಯಾಧೀಶರಾಗಿರುವಂತಹ ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತ್ ಅವರು ತಾರಕಾರಾಮ್ ಮೆಮೋರಿಯಲ್ ಲೆಕ್ಚರಲ್ಲಿ ಸಿಟ್ಟಿಂಗ್ ಜಡ್ಜು, high court judge ಹೋಗಿ ಮಾತಾಡ್ತಾ ನಮ್ಮ ದೇಶದ ಕಾನೂನುಗಳಿಗೆ, ನಮ್ಮ ದೇಶದ ಕಾನೂನಿನ ಪ್ರಕಾರ ಎಲ್ಲ ಕಾನೂನುಗಳ ತಾಯಿ ಸಂವಿಧಾನ, ಸಂವಿಧಾನಕ್ಕೆ ಮೀರಿದ್ದು ಯಾವುದೂ ಇಲ್ಲ, ಎಲ್ಲ ಕಾನೂನುಗಳು ಸಂವಿಧಾನಕ್ಕೆ ಅಡಿಯಾಳಾಗಿರಬೇಕು. ಆದರೆ ಕರ್ನಾಟಕ ಹೈಕೋರ್ಟಿನ ಹಾಲಿ ನ್ಯಾಯಾಧೀಶರಾದಂಥ ಕೃಷ್ಣ ದೀಕ್ಷಿತ್ ಅವರು ಹೇಳ್ತಾರೆ, ನಮ್ಮ ಕಾನೂನುಗಳ ತಾಯಿ ಧರ್ಮ, ಆ ಧರ್ಮ ಎಂಥದ್ದು? ಮನುಸ್ಮೃತಿ ಅಂತಲೂ ಮಾತಾಡ್ತಾರೆ ಅವರು. ಮನುಸ್ಮೃತಿ ಎನ್ನುವಂಥದ್ದು ಈ ದೇಶಕ್ಕೆ ಆಚಾರವನ್ನ, ವ್ಯವಹಾರವನ್ನು ಮತ್ತು ಪ್ರಾಯಶ್ಚಿತ್ತವನ್ನ. ಆಚಾರ ಅಂದ್ರೆ ಹೇಗೆ ನಡ್ಕೊಳ್ಬೇಕು, ವ್ಯವಹಾರ ಅಂತಂದ್ರೆ ಪರಸ್ಪರರ ಸಂಬಂಧ ಹೇಗಿರಬೇಕು, ಪ್ರಾಯಶ್ಚಿತ್ತ ಅಂತಂದ್ರೆ ದಂಡ ಸಂಹಿತೆ. ಭಾರತೀಯ ದಂಡ ಸಂಹಿತೆಗೆ ಪರ್ಯಾಯವಾಗಿ ಮನುಸ್ಮೃತಿಯ ದಂಡ ಸಂಹಿತೆಯನ್ನ ನಾವು ಪಾಲಿಸಬೇಕು ಅಂತ ಕರೆ ಕೊಡುವಂತಹ ನ್ಯಾಯಾಧೀಶರು ಆಡ್ತಿರೋ ಮಾತು ಒಂದೇ. ಇವತ್ತು ಆ ಕುಂಭಮೇಳದಲ್ಲಿ ಹಿಂದೂ ರಾಷ್ಟ್ರ ಸಂವಿಧಾನದ ಪ್ರಕಾರ ಮನುಸ್ಮೃತಿಯನ್ನು ಆಧರಿಸಿ ಸಂವಿಧಾನವನ್ನು ರಚಿಸ್ತೀವಿ ಅಂತ ಆಡ್ತಿರೋ ಮಾತು ಎರಡೂ ಒಂದೇ. RSSನ ಸರಸಂಘ ಚಾಲಕರು ಆಡ್ತಿರೋ ಮಾತು ಒಂದೇ. ಹೀಗಾಗಿ ಇದೊಂದು ಯೋಜಿತವಾದಂಥ ಪ್ರಯತ್ನ ನಡೀತಿದೆ ಸಮಾಜದಲ್ಲಿ. ಯಾರೋ ನಾಲ್ಕು ಜನ ತಲೆ ಕೆಟ್ಟವರು ಆಡಿರೋ ಮಾತಲ್ಲ. ಏನ್ ಹೇಳುತ್ತೆ ಮನುಸ್ಮೃತಿಯ ಪ್ರಕಾರ? ಮನುಸ್ಮೃತಿಯ ಹಲವಾರು ಶ್ಲೋಕಗಳು ಇದ್ರ ಬಗ್ಗೆ ನಾವು ಮಾತಾಡಿದ್ವಿ. ಹೆಣ್ಣಿಗೆ ಸ್ವಾತಂತ್ರ್ಯವಿಲ್ಲ, ನಾ ಸ್ತ್ರೀ ಸ್ವಾತಂತ್ರ್ಯ ಬರ್ಹತಿ. ಬೆಳೆಯುತ್ತಾ ಹೆಣ್ಣು ಅಪ್ಪನ ಅಧೀನವಾಗಿ, ಮದುವೆ ಆದಮೇಲೆ ಗಂಡನ ಅಧೀನವಾಗಿ, ಅದಾದ ಮೇಲೆ ಆಕೆ ವೃದ್ಧಾಪ್ಯದಲ್ಲಿ ಮಕ್ಕಳ ಅಧೀನದಲ್ಲಿರಬೇಕು. ಯಾಕಂದ್ರೆ ಹೆಣ್ಣು ಸ್ವಭಾವತಃ ಚಂಚಲೆ. ಶೂದ್ರರು ಮತ್ತು ದಲಿತರು ಅವರೆಲ್ಲರೂ ಕೂಡ ಬ್ರಾಹ್ಮಣರ ಸೇವೆಯನ್ನ ಮಾಡಬೇಕು. ಹೋದ ಜನ್ಮದಲ್ಲಿ ಪರಮ ಪಾಪ ಮಾಡಿದ್ದಕ್ಕೆ ಅವರು ದಲಿತರಾಗಿ ಶೂದ್ರರಾಗಿ ಹುಟ್ಟಿದ್ದಾರೆ. ಈ ಜನ್ಮದಲ್ಲಿ ಅವರು ಬ್ರಾಹ್ಮಣರ ಸೇವೆಯನ್ನ ಮಾಡಿದರೆ ಮುಂದಿನ ಜನ್ಮದಲ್ಲಿ ಅವರು ಮನುಷ್ಯರಾಗಿ ಹುಟ್ಟುತ್ತಾರೆ. ಅಷ್ಟು ಮಾತ್ರ ಅಲ್ದಿರ ಯಾವುದೇ ತಪ್ಪನ್ನು ಮಾಡಿದ್ರು ಕೂಡ ಬ್ರಾಹ್ಮಣನಿಗೆ ಮರಣದಂಡನೆ ವಿಧಿಸಬಾರ್ದು. ಆದರೆ ಯಾಕಂದ್ರೆ ಬ್ರಹ್ಮಹತ್ಯೆ ಮಹಾಪಾಪ. ಆದರೆ ಒಬ್ಬ ಬ್ರಾಹ್ಮಣ ಒಬ್ಬ ಶೂದ್ರನನ್ನ ಒಬ್ಬ ಹೆಣ್ಣನ್ನ ಕೊಂದಾಕಿದ್ರೆ, ಒಂದು ಮೊಲವನ್ನ ಒಂದು ಹಂದಿಯನ್ನ ಕೊಂದ್ರೆ ಏನ್ ಪ್ರಾಯಶ್ಚಿತ್ತ ಮಾಡ್ಕೋಬೇಕು ಅಷ್ಟು ಮಾಡ್ಕೊಂಡ್ರೆ ಸಾಕು. ಅಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು ಕಾನೂನು, ಒಂದೊಂದು ಜಾತಿಗೆ ಒಂದೊಂದು ಕಾನೂನು, ಹೆಣ್ಣಿಗೊಂದು ಕಾನೂನು, ಗಂಡಿಗೊಂದು ಕಾನೂನು, ಬ್ರಾಹ್ಮಣರಿಗೊಂದು ಕಾನೂನು, ದಲಿತರಿಗೊಂದು ಕಾನೂನು. ಕೆಲವರಿಗೆ ಮಾತ್ರ ಎಲ್ಲ ಸೌಲಭ್ಯಗಳನ್ನ ಮೀಸಲಿಡುವ, ಮಿಕ್ಕವರೆಲ್ಲರನ್ನೂ ಕೂಡ ಗುಲಾಮರನ್ನಾಗಿ ಅವರ ಸೇವೆಗೆ ಒಡ್ಡುವಂತಹ ಒಂದು ಕಾನೂನು ನಮ್ಮ ದೇಶದಲ್ಲಿತ್ತು. ಅದೇ ಮನುಸ್ಮೃತಿ. ಅದಕ್ಕೆ ತದ್ವಿರುದ್ಧವಾಗಿ ಅಂಬೇಡ್ಕರ್ ಅವರ ಶ್ರಮದಿಂದ, ಅಂಬೇಡ್ಕರ್ ರೀತಿ ಯೋಚಿಸುವವರ ಶ್ರಮದಿಂದ ರೂಪಿತವಾದಂಥ ನಮ್ಮ ಸಂವಿಧಾನ ಮೊಟ್ಟ ಮೊದಲ ಬಾರಿಗೆ ಕಾನೂನಿನ ಮುಂದೆ ಎಲ್ಲರೂ ಸಮಾನರು, equality before law article 14, equal protection before law article 15, equal opportunity before law article 16. ಪ್ರಪ್ರಥಮ ಬಾರಿಗೆ ಭಾರತದ ಇತಿಹಾಸದಲ್ಲಿ, ನಾಗರಿಕ ಇತಿಹಾಸದಲ್ಲಿ ಯಾವ ಜಾತಿಯಲ್ಲಿ ಹುಟ್ಟಿದ್ರು, ಹೆಣ್ಣಾಗಿ ಗಂಡಾಗಿ ಹುಟ್ಟಿದ್ರು, ಯಾವ ಧರ್ಮದಲ್ಲಿ ಹುಟ್ಟಿದ್ರು, ಯಾವ ಪ್ರದೇಶದಲ್ಲಿ ಹುಟ್ಟಿದ್ರು ಕೂಡ ಸಮಾನ ಅವಕಾಶವನ್ನು ಕೊಡತಕ್ಕದ್ದು ಅನ್ನುವಂತಹ ಸಮಾನತೆಯನ್ನು ಆಧರಿಸಿದಂಥ ಸಂವಿಧಾನ ಭಾರತದ 1950ರ ಜನವರಿ 26ರಿಂದ ಜಾರಿಯಲ್ಲಿರೋ ಸಂವಿಧಾನ. ಅದಕ್ಕೆ ತದ್ವಿರುದ್ಧವಾಗಿ ಮನುಸ್ಮೃತಿ ಹೇಳುತ್ತೆ, ಕೆಲವರಿಗೆ ಮಾತ್ರ ಹಕ್ಕುಗಳು, ಮಿಕ್ಕದವ್ರಿಗೆಲ್ಲ ಕರ್ತವ್ಯಗಳು. ಅದನ್ನೇ ನರೇಂದ್ರ ಮೋದಿ ಈ ದೇಶದ ಪ್ರಧಾನಿ ಹೇಳ್ತಾರೆ, ಕರ್ತವ್ಯ ಕಾಲ ಬಂದಿದೆ, ಬರೀ ಹಕ್ಕುಗಳನ್ನ ಕೇಳಬೇಡಿ, ಎಲ್ಲರೂ ಕರ್ತವ್ಯವನ್ನ ಪಾಲಿಸಿ. ಭಗವದ್ಗೀತೆಯನ್ನ ಬೋಧಿಸ್ತಾರೆ.
ಕರ್ಮಣ್ಯೇ ನಾವ ವಾಧಿಕಾರಸ್ತೆ ಮಾಫಲೇಶು ಕದಾಚನ. ಪ್ರತಿಯೊಬ್ಬರು ಅವರವ್ರ ಕರ್ತವ್ಯಗಳನ್ನು ಮಾಡಬೇಕು. ಚರಂಡಿ ಬಾಚೋರು ಚರಂಡಿ ಬಾಚಬೇಕು, ಚರಂಡಿನಲ್ಲೇ ಬಿದ್ದು ಸಾಯಬೇಕು, ಗಂಟೆ ಹೊಡೆಯೋರು ಗಂಟೆ ಹೊಡಿಬೇಕು, ಸಾಫ್ಟ್ವೇರ್ ಇಂಜಿನಿಯರ್ ಆಗೋರು ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕು. ಒಬ್ಬರು ಮತ್ತೊಂದು ವರ್ಣಕ್ಕೆ ಏನಾದರೂ ಕೂಡ ವರ್ಣಾಂತರವಾದರೆ ವರ್ಣ ಸಂಕರ ಆಗುತ್ತೆ, ಧರ್ಮ ಸಂಕರ ಆಗುತ್ತೆ. ಆಗ ಧರ್ಮವನ್ನು ಪಾಲಿಸಕ್ಕೆ ಮತ್ತೆ ದೇವರು ಆವಿರ್ಭವಿಸಿ ಬಂದು ದುಷ್ಟರನ್ನು ಕೊಂದು ಶಿಷ್ಟರನ್ನು ಪಾಲಿಸಿ ಧರ್ಮವನ್ನು ಸ್ಥಾಪನೆ ಮಾಡ್ತಾರೆ. ಇವರ ಧರ್ಮ ಸ್ಥಾಪನೆ ಅಂತಂದರೆ ಯಾವಾಗ ಯಾವಾಗ ಈ ದೇಶದ ತುಳಿತಕ್ಕೊಳಗಾದ ಜನ ಬಂಡಾಯ ಹೇಳ್ತಾರೋ ಆ ಬಂಡಾಯವನ್ನು ಸರ್ವನಾಶ ಮಾಡಿ, ದೇವರ ಹೆಸರಿನಲ್ಲಿ ಸರ್ವನಾಶ ಮಾಡಿ ಮತ್ತೆ ಬ್ರಾಹ್ಮಣ್ಯದ ದಿಗ್ವಿಜಯವನ್ನು ಪುನಃಸ್ಥಾಪನೆ ಮಾಡುವಂಥದ್ದು ಇವರ ಧರ್ಮ ಸಂಸ್ಥಾಪನೆಯ ಸಾರಾಂಶ. ಇವತ್ತಿವರು ಧರ್ಮ ಸ್ಥಾಪನೆ ಮಾಡ್ತೀವಿ, ಧರ್ಮ ಸಂವಿಧಾನ ಮಾಡ್ತೀವಿ ಅಂತ ಹೇಳ್ತಿರೋದು ಕೂಡ ಹಾಲಿ ಸಂವಿಧಾನದ ವಿರುದ್ಧ ಯುದ್ಧ ಸಾರಿರುವಂಥದ್ದು. ರಾಮರಾಜ್ಯದ ಬಗ್ಗೆ ಮಾತಾಡ್ತಾರೆ. ರಾಮರಾಜ್ಯದ ಬಗ್ಗೆ ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂಥ ಅಂಬೇಡ್ಕರ್ ಹೇಳಿದ್ದನ್ನು ದಯವಿಟ್ಟು ಓದಬೇಕು. Riddles of Rama and Krishna ಅಂತೇಳಿ ಅವರ revolution and counter revolution in ancient India ಅಂತ ಅಂಬೇಡ್ಕರ್ ಬರೆದಂಥ ಸುದೀರ್ಘವಾದಂಥ ಅತಿ ವಿದ್ವತ್ಪೂರ್ಣವಾದಂಥ ಕೃತಿನಲ್ಲಿ ಬರೀತಾರೆ. ಒಗಟುಗಳು, ರಾಮ ಅನ್ನೋ ಕೃಷ್ಣ ಒಗಟುಗಳನ್ನು ಬಿಡಿಸಿ ಹೇಳ್ತಾರೆ. ಯಾತಕ್ಕೆ ರಾಮನ ಅವತಾರ ಬಂತು, ಕೃಷ್ಣನ ಅವತಾರ ಬಂತು, ಮಹಾಭಾರತ ರಾಮಾಯಣ ಯಾಕೆ ಸೃಷ್ಟಿ ಮಾಡಿದ್ರು ಅಂತಂದರೆ, ಬುದ್ಧನ ಕಾಲದಲ್ಲಿ, ಬುದ್ಧಪೂರ್ವ ಕಾಲದಲ್ಲಿ ವರ್ಣಾಶ್ರಮದಲ್ಲಿದ್ದಂಥ ಅರಾಜಕತೆ, ಹಿಂಸಾಚಾರ ಇವುಗಳನ್ನೆಲ್ಲ ವಿರೋಧಿಸ್ತಾ ಮನುಷ್ಯರೆಲ್ಲರೂ ಒಂದೇ ಅಂತ ಮಮತೆ ಸಮತೆಯ ಆಧಾರದಲ್ಲಿ ಒಂದು ಬೌದ್ಧ ದೇಶ ನಮ್ಮ ದೇಶವಾಗಿತ್ತು. ಆಗ ಬ್ರಾಹ್ಮಣರು ಸೋತಿದ್ರು, ಬ್ರಾಹ್ಮಣ್ಯ ಸೋತಿತ್ತು. ಆಗ ಅತ್ಯಂತ ಕುತಂತ್ರದಿಂದ ಇಡೀ ಬೌದ್ಧರನ್ನ ನಾಶ ಮಾಡಿ, ಬೌದ್ಧ ವಿಹಾರಗಳನ್ನು ನಾಶ ಮಾಡಿ, ಬೌದ್ಧರನ್ನ ಕೊಂದಾಕಿ ಪುಷ್ಯಮಿತ್ರ ಶೃಂಗ ಮತ್ತೆ ಬ್ರಾಹ್ಮಣ್ಯದ ದಿಗ್ವಿಜಯವನ್ನು ಮಾಡಿದ್ರು. ಗುಪ್ತರ ಕಾಲದಿಂದ ಮತ್ತೆ ವರುಣ ಜಾತಿಯಾಗಿ ಪರಿವರ್ತನೆಯಾಗಿ, ಜಾತಿ ಇನ್ನೊಂದಷ್ಟು ಗಟ್ಟಿಯಾಗಿ ಜನರನ್ನ, ಸಮಾಜದ ಬಹುಮುಖ್ಯ ಭಾಗವನ್ನು ಗುಲಾಮರನ್ನಾಗಿ ಇಟ್ಕೊಳ್ಳೋಕೆ ಶುರು ಮಾಡ್ತು. ಇದು ನಮ್ಮ ದೇಶದ ತಳ ಸಮುದಾಯಗಳ ಅತ್ಯಂತ ಕರಾಳ ಯುಗ ಗುಪ್ತರ ಕಾಲದಿಂದ ಶುರುವಾಯಿತು ಅಂತ ಅಂಬೇಡ್ಕರ್ ಹೇಳ್ತಾರೆ. ಆದರೆ ಇದೇ ಈ ಮನುಸ್ಮೃತಿವಾದಿಗಳು, ಸಂಘಿಗಳು ನಮ್ಮ ದೇಶದ ಉಜ್ವಲ ಯುಗ ಪ್ರಾರಂಭ ಆಗಿದ್ದು ಗುಪ್ತರ ಕಾಲದಿಂದ ಅಂತ ಅವ್ರು ಮಾತಾಡ್ತಾರೆ. ಯಾಕಂತಂದ್ರೆ ಜಾತಿ ಅಂತ ಬಂದಾದ್ಮೇಲೆ ವರ್ಣಸಂಕರ ನಿಂತೋಯ್ತು. ನಿಮ್ ನಿಮ್ ಜಾತಿನಲ್ಲಿ ನೀವು ಹುಟ್ಟಿ ಸಾಯುವುದೇ ನಿಮ್ಮ ಧರ್ಮ, ಸ್ವಧರ್ಮೇ ನಿಧನಂ ಶ್ರೇಯ ಅಂತ ಕೃಷ್ಣನ ಮೂಲಕ ಭಗವದ್ಗೀತೆಯಲ್ಲಿ ಹೇಳ್ತಿದ್ರಿಂದ ಚರಂಡಿ ಬಾಚೋರು ಚರಂಡಿ ಬಾಚಬೇಕು, ಕೆಲಸ ಹೊಲದಲ್ಲಿ ಕೆಲಸ ಮಾಡೋರು ಹೊಲದಲ್ಲಿ ಕೆಲಸ ಮಾಡಬೇಕು, ಇದೆಲ್ಲರ ಸೌಲಭ್ಯವನ್ನು ಇಟ್ಕೊಂಡು ಬದುಕುವಂಥವ್ರು ಆ ಬದುಕಿನಲ್ಲೇ ಇರಬೇಕು. ಯಾಕಂದರೆ ಪೂರ್ವ ಜನ್ಮದ ಪುಣ್ಯ ವಿಶೇಷದಿಂದ ಅವರು ಈಗ ಬ್ರಾಹ್ಮಣರಾಗಿದ್ದಾರೆ, ಕರ್ಮ ಕಾರಣಕ್ಕಾಗಿ ಉಳಿದವರೆಲ್ಲರೂ ಕೂಡ ಶೂದ್ರರಾಗಿದ್ದಾರೆ ಎನ್ನುವ ಕರ್ಮ ಸಿದ್ಧಾಂತವನ್ನು ಪರಿಚಯ ಮಾಡಿಸಿದ್ರು. ಇದೆಲ್ಲದರ ವಿರುದ್ಧವಾಗಿ ಬೌದ್ಧ ಧರ್ಮ ಇತ್ತು. ಈ ಬೌದ್ಧ ಧರ್ಮದ ಬಗ್ಗೆ ಇವರ ತಿಳುವಳಿಕೆ ಏನಿತ್ತು? ಭಾರತದ ಇತಿಹಾಸದ 6 ಉಜ್ವಲ ಯುಗಗಳು ಅಂತೇಳಿ, 6 glorious epochs of Indian history ಅಂತ ಅಂದ್ಬಿಟ್ಟು ಸಾವರ್ಕರ್ ಇವರೆಲ್ಲರ ಪಿತಾಮಹ ಪುಸ್ತಕ ಬರೀತಾರೆ. ಅದರಲ್ಲಿ ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಭಾರತದ ಕಂಡಂಥ ಅತ್ಯಂತ ದೇಶದ್ರೋಹಿ ಧರ್ಮ ಅಂದರೆ ಬೌದ್ಧ ಧರ್ಮ. ಯಾಕಂದರೆ ಬೌದ್ಧ ಧರ್ಮ ಕ್ಷಾತ್ರತೆಯ ಬದಲಿಗೆ ಮಮತೆಯನ್ನು ಬೋಧಿಸ್ತು, ಹಿಂಸೆಯ ಬದಲಿಗೆ ಅಹಿಂಸೆಯನ್ನು ಬೋಧಿಸ್ತು. ಹೀಗೆ ಭಾರತ ನಿರ್ವೀರ್ಯವಾಯಿತು. ಆಗ ಇಂಥ ಒಂದು ನಿರ್ವೀರ್ಯಗೊಂಡ ದೇಶದ ಮೇಲೆ ಪರದೇಶಿಯರು ತಮ್ಮ ಪರಾಕ್ರಮ ತೋರಿ ಆಕ್ರಮಣ ಮಾಡಿದ್ರು. ಹೀಗಾಗಿ ಈ ದೇಶವನ್ನು ಉಳಿಸ್ಕೋಬೇಕು ಅಂತಂದರೆ ಪುಷ್ಯಮಿತ್ರ ಶೃಂಗ ಕೊಲೆಗಳನ್ನು ಮಾಡಲೇಬೇಕಾಗಿತ್ತು ಬೌದ್ಧರನ್ನು. ಅದನ್ನು ಕೊಲೆ ಅಂತ ಕರಿಬಾರ್ದು, ಅತ್ಯಂತ ಪವಿತ್ರವಾದಂಥ ದೇಶಪ್ರೇಮಿ ಕೃತ್ಯ ಅಂತ ಕರಿಬೇಕು. ಯಾಕಂದರೆ ಅವರು ಕೊಂದದ್ದು, ಪುಷ್ಯಮಿತ್ರ ಶೃಂಗ ಕೊಂದದ್ದು ದೇಶದ್ರೋಹಿ ಬೌದ್ಧರನ್ನ ಅಂತ ಬರೀತಾರೆ ಸಾವರ್ಕರ್. ಸಾವರ್ಕರ್ನ ಸಂತಾನಗಳು ಇವತ್ತು ಇಲ್ಲಿ ನಮ್ಮ ದೇಶದಲ್ಲಿ ಹಿಂದೂ ರಾಷ್ಟ್ರವನ್ನು ಮಾಡ್ತೀವಿ, ಮನುಸ್ಮೃತಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸಾವರ್ಕರ್ ರಾಮರಾಜ್ಯ ಅಂತ ಹೇಳೋದು ಯಾವುದನ್ನ? ಅವರ who is Hindu, what is Hindutva ಅಂತ 1923ರಲ್ಲಿ ಬರೆದಂಥ ಕೃತಿನಲ್ಲಿ ಬಹಳ ಸ್ಪಷ್ಟವಾಗಿ ರಾಮನನ್ನ ಯಾತಕ್ಕೆ ಎತ್ತಿ ಹಿಡಿತಾರೆ ಅಂತಂದ್ರೆ, ರಾಮನ ಹೆಸರಿನಲ್ಲಿ ಇಡೀ ದೇಶವನ್ನ, ಇಡೀ ದೇಶದ ಬೇರೆ ಬೇರೆ ಎಲ್ಲ ಜಾತಿಗಳು, ಸಮುದಾಯಗಳು, ಮೀನುಗಾರರು, ಅರಣ್ಯವಾಸಿಗಳು, ಆದಿವಾಸಿಗಳು, ಬೇರೆ ಬೇರೆ ಕುಲದವರು ಎಲ್ಲರೂ ಕೂಡ ರಾಮನನ್ನ ದೇವರು ಅಂತ ಒಪ್ಕೊಳ್ಳುವಂಥ ಒಂದು ಕಥನ ಸೃಷ್ಟಿ ಮಾಡಿದ್ರು. ಅಂದರೆ ಹೊಸ ಬಗೆಯ ಬ್ರಾಹ್ಮಣ್ಯದಲ್ಲಿ ಎಲ್ಲರೂ ಕೂಡ ತಾವೇನೆ ರಾಮನನ್ನ ದೇವರು ಅಂತೇಳಿ ತಮ್ಮ ದೇವರುಗಳನ್ನೆಲ್ಲ ರಾಮನಿಗೆ ಅಡಿಯಾಳನ್ನಾಗಿ ಮಾಡಿ ತಾವೂ ಕೂಡ ಈ ರಾಮರುಗಳಿಗೆ ಅಡಿಯಾಳಾದಂಥ ಒಂದು ಕಥೆ ಏನಿದೆ, ಇದರ ಮೂಲಕ ಮತ್ತೆ ಈ ದೇಶದಲ್ಲಿ ಹಿಂದುತ್ವವನ್ನು ಮತ್ತೆ ಕಟ್ಟಬಹುದು. ಹಿಂದೂ ರಾಷ್ಟ್ರ ಕಟ್ಟಬೇಕು ಅಂದರೆ ಈ ಥರ ಸಂಕೇತಗಳು ಬೇಕು. ಯಾವ ರಾಮ ಬೇಕು? ಯಾವ ರಾಮ ಈ ಒಂದು ವರ್ಣಾಶ್ರಮದ ವಿರುದ್ಧ ಪರಿಶ್ರಮದಿಂದ ಬ್ರಹ್ಮಜ್ಞಾನ ಪಡಿಬೇಕು ಅಂತ ಒಬ್ಬ ಶೂದ್ರ ಶಂಭೂಕ ತಪಸ್ಸು ಮಾಡಿದ್ರೆ ಶೂದ್ರನನ್ನ ಕೊಂದ ರಾಮ ಇವರ ರಾಮ. ಯಾವರೋ ಒಬ್ಬ ಅನುಮಾನ ಪಟ್ಟಿದ್ದಕ್ಕೆ ತಾನು ಕಟ್ಟಿಕೊಂಡಂಥ ಹೆಂಡತಿಯನ್ನ ಕಾಡಿಗೆ ಕಳಿಸಿದಂಥ ಒಬ್ಬ ಪುರುಷಾಧಿಪತ್ಯ ಇರುವಂತಹ ರಾಮ ಇವರ ರಾಮ. ಇವರ ರಾಮರಾಜ್ಯ ಅದೇ ಆಗಿದೆ. ಬೇರೆ ಬೇರೆ ರಾಮಗಳಿರ್ಬೋದು, 300 ರಾಮಾಯಣ ಇರ್ಬೋದು, ಸಂಘಿಗಳ ರಾಮಾಯಣ ಯಾವುದು ಅದು ಮುಖ್ಯ. ಜಾನಪದದಲ್ಲಿ ಮಂಥರೇನೆ ಮಹಾ ಮಾತೆಯಾಗಿ ಇರುವಂತಹ ರಾಮಾಯಣ ಇದೆ, ರಾವಣ ದೊಡ್ಡ ದೇವರಾಗಿರೋ ರಾಮಾಯಣಗಳಿದೆ, ಹಲವಾರು ಯಕ್ಷಗಾನಗಳಲ್ಲಿ ರಾವಣ ದೇವರಾಗಿರ್ತಾನೆ. 300 ರಾಮಾಯಣ ಅಂತ ಅಂದ್ಬಿಟ್ಟು ರಾಮಾನುಜಂ ಬರೆದ್ರು. ಆದರೆ ಆ 300 ರಾಮಾಯಣಗಳನ್ನೆಲ್ಲ ರದ್ದು ಮಾಡಿ ಡೆಲ್ಲಿ ಯೂನಿವರ್ಸಿಟಿನಲ್ಲಿ ಇವ್ರು ಮುಂದಿಡ್ತಿರೋದು ಸಂಘಿ ರಾಮಾಯಣ, ಅದು ವಾಲ್ಮೀಕಿ ರಾಮಾಯಣನೂ ಅಲ್ಲ. ಇಂಥ ರಾಮಾಯಣ, ಇಂಥ ಮನುಸ್ಮೃತಿ, ಇಂಥ ಚಾಣಕ್ಯ ಅರ್ಥಶಾಸ್ತ್ರವನ್ನು ಆಧರಿಸಿ ಅವರು ಹಿಂದೂ ರಾಷ್ಟ್ರದ ಸಂವಿಧಾನ ಸಿದ್ಧವಾಗಿದೆ ಅಂತ ಘೋಷಣೆ ಮಾಡಿದ್ದಾರೆ. ಈ ಸಂವಿಧಾನದ ಪ್ರಕಾರ ಓಟ್ ಹಾಕೋದು ಯಾರಿಗಿರುತ್ತೆ? ಅದರಲ್ಲಿ ಫೆಡರಲಿಸಮು ಇರಲ್ಲಂತೆ ಅವ್ರ ಪ್ರಕಾರ. ಅವರ ಪ್ರಕಾರ ಏಕ ಸಂಸತ್ ರಾಷ್ಟ್ರ ಅಂದರೆ ಬರೀ ಸೆಂಟ್ರಲ್ಲು. ಇದು ಕೂಡ ಯಾರ ಮಾತು? ಒಂದು ದೇಶ ಒಂದು ಚುನಾವಣೆಗೂ ಆ ಕುಂಭಮೇಳದಲ್ಲಿ ಮಾತಾಡ್ತಿರೋ ಸಂತರು 4 ಜನರಿಗೂ ಅವ್ರಿಗೂ ಏನು ವ್ಯತ್ಯಾಸ ಇದೆ? ಅಥವಾ RSSನ ಒಂದು ಮೂಲವಾದಂಥ ಅವರ ಸಂವಿಧಾನಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇದೆ? ಫೆಡರಲಿಸಮ್ನ ಸರ್ವನಾಶ ಮಾಡಿ ಇನ್ಫ್ಯಾಕ್ಟ್ ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿನಲ್ಲೇ ಚರ್ಚೆ ಆದಾಗ ಸಂಘದ ಹಿಂದೂ ಮಹಾಸಭಾದ ಇನ್ಫ್ಲೂಯೆನ್ಸಲ್ಲಿದ್ದಂಥ ಎಲ್ಲ ಸದಸ್ಯರು ವಾದ ಮಾಡಿದ್ದು, ರಾಜ್ಯಗಳು ಅಂತಾನೆ ಕರಿಬಾರ್ದು, ಈ ರಾಜ್ಯಗಳನ್ನ ಸಂಸ್ಥಾನಗಳು ಅಂತ ಕರಿಬೇಕು, ಪ್ರಾಂತ್ಯಗಳು ಅಂತ ಕರಿಬೇಕು. ಒಂದು ದೇಶ ಒಬ್ಬ ನಾಯಕ. ಯಾವ ರೀತಿ ಹಿಟ್ಲರ್ ಮಾತಾಡ್ದ ಅದೇ ರೀತಿಯ ಮಾತುಗಳನ್ನು ಇವರು ಮಾತಾಡಿದ್ರು. ಅದನ್ನೇ ಇವತ್ತು ಕುಂಭಮೇಳದಲ್ಲಿ ಇವರು ಕೂಡ ಮಾತಾಡ್ತಿದ್ದಾರೆ. ತಲೆ ಕೆಟ್ಟ 4-5 ಜನ ಸಂತರು ಆಡ್ತಿರೋ ಮಾತುಗಳಲ್ಲ, ಇದು ಯೋಜಿತ ಷಡ್ಯಂತ್ರದ ಮಾತು. ಇದನ್ನು ಪ್ರಸ್ತಾಪವಾಗಿ ಮುಂದಿಡ್ತಿದ್ದಾರೆ. ಯಾರ್ಯಾರು ಓಟು ಹಾಕುವ ಹಕ್ಕಿರುತ್ತೆ? ಹಿಂದೂಗಳಿಗಿರುತ್ತೆ, ಬೌದ್ಧರಿಗಿರುತ್ತೆ, ಸಿಖ್ಖರಿಗಿರುತ್ತೆ, ಜೈನರಿಗಿರುತ್ತೆ. ಅರ್ಥಾತ್ ಮುಸ್ಲಿಮರಿಗೆ ಇರುವುದಿಲ್ಲ, ಕ್ರಿಶ್ಚಿಯನ್ನರಿಗೆ ಇರುವುದಿಲ್ಲ. ಅರ್ಥಾತ್ ಇವ್ರು ಹೇಳ್ತಿರೋದು CAA. CAA ಜಾರಿಗೆ ತಂದಿದ್ಯಾರು? ನರೇಂದ್ರ ಮೋದಿ. ನರೇಂದ್ರ ಮೋದಿ ಅವರ ಸರ್ಕಾರ, BJP ಪಕ್ಷ. ಮತ್ತೆ ಇದು ಯಾರೋ 4 ಜನ ಸಂತರ ಆಡ್ತಿರೋ ಮಾತಲ್ಲ. CAA, NPR, NRCಯ ಮೂಲಕ ಈ ದೇಶದ ಬಹುಪಾಲು ಬಡವರಿಗೆ, ವಿಶೇಷವಾಗಿ ಮುಸ್ಲಿಮರಿಗೆ ಓಟಿನ ಹಕ್ಕುಗಳನ್ನು ನಿರಾಕರಿಸುವಂತಹ ಒಂದು ಯೋಜನೆ ಏನಿತ್ತು ಅದನ್ನೇ ಇವತ್ತು ಸಂತರು ಮಾತಾಡ್ತಿದ್ದಾರೆ. ಅವರನ್ನು ಸಂತರು ಅನ್ಬೇಕಾ ಬಿಡಬೇಕಾ ಬೇರೆ ವಿಷಯ. ಆದರೆ ಯಾರೋ 4 ಜನ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾರೆ ಅಲ್ಲ, ಇದು ಯೋಜಿತವಾಗಿ ಅವರು ಒಂದೊಂದೇ ಜಾರಿಗೆ ತರ್ತಿರೋಂಥ ವಿಷಯ, ಅಟ್ಲೀಸ್ಟ್ ಚರ್ಚೆಗೆ ತರ್ತಿರೋಂಥ ವಿಷಯ. ಇದರ ಹಿಂದೆ ಇನ್ನಕ್ಕೋಗಿ ಸಾವರ್ಕರ್ ಹೇಳಿದ್ದೇನು? ಸಾವರ್ಕರ್ ಇವರ ಪಿತಾಮಹ ಹಿಂದೂ ರಾಷ್ಟ್ರ ಅಂದ್ರೇನು ಅಂತ ಆತ ಡಿಫೈನ್ ಮಾಡೋದೇನಪ್ಪ ಅಂತಂದ್ರೆ, ಯಾರು ಪಿತೃಭೂಮಿ ಮತ್ತು ಪುಣ್ಯಭೂಮಿ ಎರಡು ಒಂದೇ ಯಾರ್ದಾಗಿದೆಯೋ ಅವ್ರು ಮಾತ್ರ ಈ ದೇಶದ ನಾಗರಿಕರು. ಅಂದ್ರೆ ನಾವು ಮಾತ್ರ ಈ ದೇಶದಲ್ಲಿ ಹುಟ್ಟಿದ್ರೆ ಸಾಲದು, ಅವಾಗ ಇದು ನಮ್ಮ ಪಿತೃಭೂಮಿ ಆಗುತ್ತೆ, ನಮ್ಮ ದೇವರುಗಳು ಇದೇ ದೇಶದಲ್ಲಿ ಹುಟ್ಟಿರಬೇಕು, ಆಗಲೇ ಇದು ನಮ್ಮ ಪುಣ್ಯಭೂಮಿ ಆಗುತ್ತೆ. ಇಲ್ಲಿ ನಾವು ಹುಟ್ಟಿದ್ರು ನಮ್ಮ ಪುಣ್ಯಭೂಮಿ ಈ ದೇಶದ ಆಚೆಗಿದ್ರೆ ನಮ್ಮ ದೇಶದ ನಮ್ಮ ಲಾಯಲ್ಟಿ, ನಿಷ್ಠೆ ಈ ದೇಶಕ್ಕೆ ಇರಲ್ಲ ಅನ್ನುವಂತಹ ಧರ್ಮಾಧಾರಿತವಾಗಿ ಈ ದೇಶವನ್ನು ಒಡೆಯುವ, ಧರ್ಮಾಧಾರಿತವಾಗಿ ಈ ದೇಶದಲ್ಲಿರುವ ಬಹುಪಾಲು ನಾಗರಿಕರನ್ನ ನಾಗರಿಕತ್ವವನ್ನೇ ಇಲ್ಲ ಅಂತನ್ಬಿಟ್ಟು ಅವ್ರನ್ನ ಡಿಸ್ಎನ್ಫ್ರಾಂಚೈಸ್ ಮಾಡುವಂತಹ ಯೋಜನೆಯನ್ನು ಮುಂದಿಟ್ಟಿದ್ದು ಸಾವರ್ಕರ್. CAA, NPR, NRC ಅದೇ ಯೋಜನೆಯನ್ನು ಮುಂದಿಟ್ಕೊಂಡು ಬಂದಿತ್ತು. ಇವತ್ತು ಕುಂಭಮೇಳದಲ್ಲಿ ಅವರು ಆಡ್ತಿರೋ ಮಾತುಗಳು ಅದೇ ಆಗಿದೆ. ಆದ್ದರಿಂದ ಸ್ನೇಹಿತರೆ, ಇದನ್ನ ಯಾರೋ 4 ಜನ ಕೇವಲ ಪ್ರಚಾರದ ಉದ್ದೇಶದಿಂದ ಆಡಿದ ಮಾತು ಅಂತ ತಳ್ಳಾಕುವುದು ಖಂಡಿತ ಸಲ್ಲ. 2025ಕ್ಕೆ ಈ ವರ್ಷವೋ ಮುಂದಿನ ವರ್ಷವೋ ಸೆನ್ಸಸ್ ಶುರುವಾಗುತ್ತೆ. 2021ರಲ್ಲಿ ಸೆನ್ಸಸ್ ಶುರುವಾಗಿದ್ದರೆ NRC ಮತ್ತು CAA CAA ಜಾರಿ ಮಾಡಿದ್ದಾರೆ, NRC NPR ಜಾರಿ ಆಗ್ತಿತ್ತು. NRC NPR ಜಾರಿ ಆಗುತ್ತೆ ಅಂದ್ರೆ ಅರ್ಥ ಏನು? ಹೊರದೇಶಗಳಿಂದ, ಅದರಲ್ಲೂ ವಿಶೇಷವಾಗಿ ಅಫ್ಘಾನಿಸ್ತಾನ, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದಿಂದ ಮುಸ್ಲಿಮೇತರರು, ವಿಶೇಷವಾಗಿ ಹಿಂದೂಗಳು, ಸಿಖ್ಖರು, ಪಾರ್ಸಿಗಳು, ಕ್ರಿಶ್ಚಿಯನ್ನರು ಬಂದರೆ, ಜೈನರು ಬಂದರೆ ಅವರಿಗೆ ನಾಗರಿಕತ್ವ. ಅದೇ ದೇಶಗಳಿಂದ ಅದೇ ರೀತಿಯ ಧಾರ್ಮಿಕ ದಬ್ಬಾಳಿಕೆ ತುತ್ತಾಗಿ ಮುಸ್ಲಿಮರು ಈ ದೇಶಕ್ಕೆ ಬಂದರೆ ಅವ್ರಿಗೆ ನಾಗರಿಕತ್ವ ಕೊಡೋದಿಲ್ಲ. ಅಂದರೆ ಧರ್ಮಾಧಾರಿತವಾಗಿ ಈ ದೇಶವನ್ನು ಒಂದು ಹಿಂದೂ ರಾಷ್ಟ್ರ ಮಾಡುವಂತಹ ಸಂಚೆ NPR NRC ಇರೋದು, ಅದ್ರ ವಿರುದ್ಧ ದೊಡ್ಡ ಹೋರಾಟವೂ ನಡೀತು. ಅದನ್ನೇ ಇವತ್ತು ಕುಂಭಮೇಳದಲ್ಲಿ ಇವರು ಕೂಡ ಮಾತಾಡ್ತಿದ್ದಾರೆ. ಮತ್ತು ಮತ್ತೆ ಸೆನ್ಸಸ್ ಇನ್ನೇನು ಜಾರಿಗೆ ಬರಲಿದೆ. ಮತ್ತೊಮ್ಮೆ ಈ ನೆನಪುಗಳು ಜಾಗೃತವಾಗಬೇಕು. ನಿಮ್ಮ ನಿಮ್ಮ ಪಟ್ಟಣಗಳಲ್ಲಿ ಇವರು ಸಂವಿಧಾನ ಸಮ್ಮಾನ ಅಭಿಯಾನ ಮಾಡೋದಕ್ಕೆ ಬಂದರೆ ದಯವಿಟ್ಟು ಅವ್ರನ್ನ ಪ್ರಶ್ನೆ ಕೇಳಿ. ನೀವು ನಿಮ್ಮ ಸರಸಂಘ ಚಾಲಕರು, RSSನ ಸರಸಂಘ ಚಾಲಕರು ಈ ದೇಶದಲ್ಲಿ ಸ್ವಾತಂತ್ರ್ಯ ಬಂದಿದ್ದು 2024ರ ಜನವರಿ 22 ರಾಮದೇವರ ಸ್ಥಾಪನೆ ಮಾಡಿದಾಗ ಅಂತಾರೆ, ಇದನ್ನು ನೀವು ಒಪ್ತೀರಾ? ಸ್ವಾತಂತ್ರ್ಯ ಬಂದಿದ್ದು 1947ರ ಆಗಸ್ಟ್ 15ಕ್ಕೆ ಅಲ್ವಾ? ನಮ್ಮ ದೇಶದ 1950ರಲ್ಲಿ ಜನವರಿ 26ನೇ ತಾರೀಕಿನಿಂದ ಜಾರಿಯಾದಂಥ ಸಂವಿಧಾನ, ಅದರಲ್ಲಿ ಭಾರತೀಯತೆ ಇಲ್ಲ ಅಂತ RSS ಹೇಳುತ್ತೆ. ನೀವು ನೋಡಿದ್ರೆ ನಾವೇ ಈ ಸಂವಿಧಾನದ ಅನುಯಾಯಿಗಳು ಅಂತ ಹೇಳ್ತೀರಿ. ನೀವು ಸಂಘದ ನಿಷ್ಠರ ಅಥವಾ ನೀವು ಹೇಳ್ತಿರೋ ಸಂವಿಧಾನದ ನಿಷ್ಠರ? ಜನರ ನೆನಪುಗಳು ಬಹಳ ಕಡಿಮೆ ಕಾಲ ಇರುತ್ತೆ ಅಂತೇಳಿ ಅದನ್ನು ದುರ್ಬಳಕೆ ಮಾಡಿಕೊಂಡು ವಿಶೇಷವಾಗಿ ತಳ ಸಮುದಾಯದ ಜನಗಳನ್ನು ಮೋಸ ಮಾಡುವುದಕ್ಕೆ ದೊಡ್ಡ ರೀತಿಯಲ್ಲಿ ಪ್ರಚಾರ ಮಾಡ್ತಿದ್ದಾರೆ. ಪಟ್ಟಣದಲ್ಲಿ, ಹಳ್ಳಿಗಳಲ್ಲಿ ಒಂದು ಕಡೆ ಯಾವುದೇ ಲಜ್ಜೆ ಇಲ್ಲದೆ, ಯಾವುದೇ ಭಯವಿಲ್ಲದೆ ಈ ಸಂವಿಧಾನ ಅಲ್ಲ, ನಮಗೆ ಹಿಂದೂ ರಾಷ್ಟ್ರದ ಸಂವಿಧಾನ ಬೇಕು, ಈ ಸಂವಿಧಾನ ಭಾರತೀಯ ಅಲ್ಲ ಅಂತ ಹೇಳ್ತಾರೆ. ಮತ್ತೊಂದು ಕಡೆ ಅದೇ ಸಭೆ ಸಮಾರಂಭಗಳನ್ನು ನಾವು ಈ ಸಂವಿಧಾನದ ನಿಷ್ಠರು ಅಂತ ಹೇಳ್ತಾರೆ. ಇಂಥ ಸೋಗಲಾಡಿತನವನ್ನು ಪ್ರಶ್ನೆ ಮಾಡದೆ ಬಿಟ್ಟರೆ ನಮ್ಮಂಥ ಮುಟ್ಟಾಳರು, ನಮ್ಮಂಥ ಮೂಢರು ಬೇರೆ ಯಾರೂ ಇರುವುದಿಲ್ಲ ಸ್ನೇಹಿತರೆ. ಆದ್ದರಿಂದ ಈ ಹಿಂದೂ ರಾಷ್ಟ್ರದ ಸಂವಿಧಾನ ಅಂದರೆ ಸಾರದಲ್ಲಿ ಅದು ಬ್ರಾಹ್ಮಣೀಯ ರಾಷ್ಟ್ರದ ಸಂವಿಧಾನ, ಬ್ರಾಹ್ಮಣೀಯ ಕಾರ್ಪೊರೇಟ್ ರಾಷ್ಟ್ರದ ಸಂವಿಧಾನ. 1950ರ ಜನವರಿ 26ರ ಸಂವಿಧಾನ ಜಾತಿ, ಧರ್ಮ, ಲಿಂಗ ಭೇದ ಭಾವವಿಲ್ಲದೆ ಎಲ್ಲರಿಗೂ ಸಮಾನತೆ ಕೊಡುವ ಸಂವಿಧಾನ. ಅವರ ಹಿಂದೂ ಸಂವಿಧಾನ ಬ್ರಾಹ್ಮಣೀಯ ಸಂವಿಧಾನ, ಕೇವಲ ಮೇಲ್ಜಾತಿ ಮತ್ತು ಕಾರ್ಪೊರೇಟ್ಗಳಿಗೆ ಮಾತ್ರ ಈ ದೇಶದ ಸಂಪತ್ತನ್ನು ಇಟ್ಟು ಮಿಕ್ಕದವ್ರನ್ನ ಗುಲಾಮರನ್ನಾಗಿ ಒಪ್ಪಿಸಬೇಕು ಅನ್ನುವ ಸಂವಿಧಾನ. ಮತ್ತೆ ನಾವು ಆ ಗುಲಾಮಿ ಯುಗಕ್ಕೆ ಮರಳ್ತೀವ ಅಥವಾ ಬಿಡುಗಡೆಯ ಲೋಕಕ್ಕೆ ನಾವು ಮುಂದೆ ಹೆಜ್ಜೆ ಹಾಕ್ತೀವ ಅನ್ನೋದು ಸದಾ ನಮ್ಮ ಮುಂದೆ ಪ್ರಶ್ನೆ ಇದೆ. ಎಲ್ಲಿ ತನಕ ಸಂಘ ಪರಿವಾರ ಇರುತ್ತೆ, ಅವರ ಸತತ ಯೋಜನೆ ಅದೇ ಆಗಿರುತ್ತೆ. ನಾವು ಮೈ ಮರೆತು ಮಲಗಿದ್ರೆ ನಮ್ಮ ತಲೆನಲ್ಲೇ ಕಳ್ಳ ಹೆಜ್ಜೆ ಹಾಕಿಕೊಂಡು ಬಂದು ಈ ಯೋಜನೆಗಳು ಕೂತ್ಕೊಳ್ತವೆ. ನಮಗದು ಸರಿ ಅನ್ಸೋ ಥರ ನಮ್ಮನ್ನು ಒಪ್ಸೋಂಥ ಯೋಜನೆಗಳನ್ನ ಇವ್ರು ಮಾಡ್ತಾರೆ. ಏನು ತಪ್ಪು ಅನ್ನುವ ಪ್ರಶ್ನೆಗಳನ್ನು ಮೂಡಿಸ್ತಾರೆ. ಎಲ್ಲೋ ಮುಸ್ಲಿಮರ ವಿರುದ್ಧ ಇದೆ ಅನ್ನೋ ಥರ ಭಾವನೆ ಮೂಡಿಸ್ತಾರೆ. ಸಾರಾಂಶದಲ್ಲಿ ಅದು ಮುಸ್ಲಿಮರ ವಿರುದ್ಧ ಅಲ್ಲ ಇರೋದು, ಹಿಂದೂ ಅಂತ ಇವರು ಕರೆಯುವಂತಹ ಹಿಂದೂ ಸಮುದಾಯದ ಒಳಗಡೆನೇ ಇರುವ ತಳ ಸಮುದಾಯದ ಜನರ ವಿರುದ್ಧ ಒಂದು ಬ್ರಾಹ್ಮಣಶಾಹಿಯ ಕುತಂತ್ರವಾಗಿದೆ. ಇದನ್ನು ಶತಾಯಗತಾಯ ಈ ಭಾರತ ಸೋಲಿಸಲೇಬೇಕಾಗಿದೆ. ಇದನ್ನು ಕೇವಲ ಯಾರೋ ಕೆಲವರು ನಾಲ್ಕು ಜನ ಪ್ರಚಾರ ಪ್ರಿಯರು ಮಾಡಿದಂತಹ ಒಂದು ಪ್ರಚಾರ ಅಂತ ಖಂಡಿತ ಭಾವಿಸೋದು ಬೇಡ. ಯಾಕಂದರೆ ಇದೇ ಮಾತನ್ನೇ RSSನ ಸರಸಂಘ ಚಾಲಕರು ಹೇಳ್ತಾರೆ, ಇದೇ ಮಾತನ್ನೇ ಪ್ರಧಾನಮಂತ್ರಿ ಮೋದಿ ಹೇಳ್ತಾರೆ, ಇದನ್ನೇ BJP ಪಕ್ಷ ಪ್ರತಿಪಾದಿಸುತ್ತೆ. ಅದನ್ನು ಕರ್ನಾಟಕದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸುಳ್ಳುಗಳ ಮೂಲಕ ಹೇಳೋದಕ್ಕೆ ಬಿತ್ತು ಮಾಡ್ತಿದ್ದಾರೆ ಈ ಸಂಘ, ಈ ಸಂವಿಧಾನ ಸಮ್ಮಾನ ಅಭಿಯಾನದಲ್ಲಿ. ಇದರ ಬಗ್ಗೆ ಜಾಗರೂಕರಾಗಿರೋಣ ಅಂತ ಹೇಳ್ತಾ ಇವತ್ತಿನ ಈ ಕಂತನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.